ಮೀನಾಕ್ಷಿ ಅಕ್ಕ, ಮೀನಾಕ್ಷಿ ಅಕ್ಕ, ಬವ್ವ ಬವಳಿಕೆ ಉಮಾ. ಅಲ್ಲ ಅಕ್ಕ, ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ, ಸುಮಾ ಯಾರು ಉಮಾ ಯಾರು ಅಂತ ಗೊತ್ತಾಗಲ್ವಾ? ನಾನು ಸುಮಾ. ಅಯ್ಯೋ ಹೋಗವ, ಪತ್ತೆ ಮಾಡೋಕ್ಕಾಗಿಲ್ಲ ಕಣವ ನಿಮ್ಮನ್ನ, ನಿಮ್ಮ ಮಾತ್ರ ಪತ್ತೆ ಮಾಡೋಕ್ಕಾಗಿಲ್ಲ. ಕೂತ್ಕೋ ಕೂತ್ಕೊ ಮಗ, ಕೂತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ. ಬೇಡ ಅಕ್ಕ, ಕಾಫಿ ಗಿಫಿ ಏನು ಬೇಡ, ಸ್ವಲ್ಪ ಮಾತಾಡಬೇಕಾಗಿತ್ತು ಅಕ್ಕ, ಅದಕ್ಕೋಸ್ಕರ ಬಂದೆ. ಏನವ ಏನು ಮಾತಾಡು? ಅಲ್ಲ ಅಕ್ಕ, ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಕಾಳಿ ಅಜ್ಜಿ ತುಂಬ ಆಗ್ಲಿಲ್ವಾ? ಯಾಕವ, ಯಾಕೆ ಏನಾಯ್ತು? ಜಗಳಕ್ಕೆ ಬೀಳ್ತಾ? ಅಯ್ಯೋ ಅಕ್ಕ, ನಿಮಗೆ ಗೊತ್ತಲ್ವಾ, ಅವ್ರು ಪ್ರತಿದಿನ ಅವರು ಹೂವು ತಾವೇ ಕುಯ್ದಿಟ್ಟು, ನಾವು ಕುದಿದ್ದೀವಿ, ಅವ್ರು ಕುದಿದ್ದಾರೆ, ಇವ್ರು ಕುದಿದ್ದಾರೆ ಅಂತ ಸುಮ್ಮನೆ ಅವರು ಪಕ್ಕದ ಮನೆಯವರೆಲ್ಲ ತುಂಬ ನಿಷ್ಠರಾಗಿದ್ದಾರೆ. ನಿಜ ಒಬ್ಬರು ಅವ್ರ ಕಷ್ಟ ಅಂದ್ರೂ ಹೋಗಲ್ಲಕ್ಕ, ಆ ಥರ ಸ್ಥಿತಿಲಿದ್ದಾರೆ. ಸ್ವಲ್ಪ ಪರಿಜ್ಞಾನ ಅನ್ನೋದು ಬೇಡವಕ್ಕ? ಹೇಳಕ್ಕ ನೀನೇನೆ. ನಿಜ ಹೇಳ್ಬೇಕು ಅಂದ್ರೆ ನನಗೆ ಒಂಥರ ಬೇಜಾರಾಗ್ಬಿಡ್ತಕ್ಕ. ಏನೇ ಒಂದು ಫಂಕ್ಷನ್ ಕರಿಬೇಕಾದ್ರೂ ಒಂದು ರೀತಿ ನೀತಿ ಅನ್ನೋದು ಇದೆಯಲ್ವಕ್ಕ? ಹಾಂ, ಆದರೆ ಈ ಥರ ಆದರೆ ಅಕ್ಕಪಕ್ಕದವರೆಲ್ಲ ತುಂಬ ಆಡ್ಕೋತಾ ಇದ್ರು ಅಕ್ಕ, ನನಗೆ ತುಂಬ ಬೇಜಾರಾಯಿತು. ನೋಡಿ, ಕಾಳಮ್ಮ ಅಂತೂ ಅವರು ಫುಲ್ಲು ಈ ಥರ ಸಿಲಿ ಸಿಲಿಯಾಗಿ ಆಡಿ ಅವ್ರ ಅವ್ರ ಬಗ್ಗೆ ವ್ಯಾಲ್ಯೂ ಕಳ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಇವಾಗ ಬಂದಿರೋ ನಿಮ್ಮ ಸೊಸೆ ಮತ್ತು ನಿಮ್ಮ ಮಗನಿಗೋಸ್ಕರನಾರು ಅವರು ಬದಲಾಗಬೇಕಲ್ವಕ್ಕ? ಸಿಲಿ ಸಿಲಿ ಥರ ಹಾಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಬೆಲೆ ಸಿಗುತ್ತಾ ಹೇಳಿ ನೀವೇನೇ? ಏನಾಯ್ತವ ಏನು? ಅದೇ ಅಕ್ಕ, ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀವೇನು ಅನ್ಕೋತಿರೋ. ನಿನ್ನೆ ಇರಲಿಲ್ವ ನೀವು? ಇಲ್ಲ ಕಣವ, ನಾನು ಈ ದಾರ ಆಮೇಲೆ ಲೈನಿಂಗ್ ಪೀಸು ಅವೆಲ್ಲ ತೀರೋಗ್ಬಿಟ್ಟಿದ್ದು ತಗೊಬರಕ್ಕೆ ಅಂತ ಸಿಟಿಗೆ ಹೋಗಿದೆ. ನೀವಿಲ್ಲ ಅನ್ನೋದು ಗೊತ್ತಿದ್ದೇನೆ ಅವ್ರು ಈ ಕೆಲಸ ಮಾಡಿದ್ದಾರೆ. ಅಲ್ಲ ಅಕ್ಕ, ಏನೋ ಇದನ್ನ ಹದಿನೈದು ತಾರೀಕಿಗೆ ರಿಸೆಪ್ಷನ್ ಇಟ್ಕೊಂಡಿದ್ದಾರಂತೆ, ಅದಕ್ಕೇನೆ ಏನು ಕ್ಯಾನ್ವಾಸ್ ಮಾಡ್ತಾವ್ರೆ ಅಂತೀರಕ್ಕ? ಯಪ್ಪ, ಕ್ಯಾನ್ವಾಸ್ ಮಾಡಿ ಫಂಕ್ಷನ್ ಕರೀತಾರಕ್ಕ. ಈ ಥರ ವಿಚಿತ್ರ ನಾನು ನಿಜವಾಗ್ಲೂ ಇದೇ ಫಸ್ಟು ಅಕ್ಕ ನೋಡಿರೋದು. ಕ್ಯಾನ್ವಾಸ್ ಕರಿಬೇಕಾದ್ರೆ ಪ್ರೀತಿಯಿಂದ ಮನೆ ಬಾಗ್ಲಿಗೆ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟೆ ಅಲ್ವಾ ಕರೆಯೋದು. ಅದು ಬಿಟ್ಬಿಟ್ಟು ಆಟೋದ ಮೇಲೆ ಕುತ್ಕೊಂಡು ಓಟ್ ಕೇಳೋ ರೀತಿಲಿ ಕೇಳಿದ್ರೆ ಯಾರಕ್ಕ ಫಂಕ್ಷನ್ಗೆ ಬರ್ತಾರೆ? ಅದಲ್ದೇ ಇಪ್ಪತ್ತು ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತಾ ಇದ್ದೀನಿ, ಒಂದೊಂದು ಊಟಕ್ಕೆ ಹತ್ತು ಸಾವಿರ. ನೀವು ಜೀವನದಲ್ಲಿ ಈ ಥರ ಊಟ ತಿಂದಿರಲ್ಲ, ಬಂದು ತಿನ್ಬಿಟ್ಟೋಗಿ ಅಂತಂದರೆ ಯಾರಕ್ಕ ಹೋಗ್ತಾರೆ? ಹೊಟ್ಟೆಲಿ ಊಟ ಹೊಟ್ಟೆಗೆ ಊಟ ಇಲ್ದವ್ರು ಕೂಡ ಹೋಗೋಕೆ ಇಷ್ಟಪಡಲ್ಲ ಈ ಥರ ಎಲ್ಲ ಅನ್ಸ್ಕೊಂಡು. ಅಂತದ್ರಲ್ಲಿ ಈ ಕಾಳಮ್ಮಂಗೆ ಏನಾಗಿದೆ? ಹಾಂ, ಗೊತ್ತಾಗಬೇಕಲ್ವ ಸ್ವಲ್ಪನಾದರೂ. ಏನು ಚಿಕ್ಕ ಮಕ್ಕಳ ಅವರು? ಕ್ಯಾನ್ವಾಸ್ ಮಾಡ್ತಿದ್ಲು ಕ್ಯಾನ್ವಾಸ, ಅವಳಿಗೆ ಮಾನ ಮರ್ಬೋದಿದ್ದು ಸಾಕು. ತೂ, ಈ ಮುಂಡೆ ಮಗ ಯಾವ ಬುದ್ಧಿ ಕಲ್ತಿದ್ರೆ ನಾನು ಎಲ್ಲರೂ ಬಡಭಕ್ತಿಯಾಗಿ ತಂದು ಮಾಡೋಣ ಕಣವ. ಕಟ್ಕೊಂಡವನೆ ನೋಡು, ಹೆಂಗೆ ಕಟ್ಕೊಂಡಿದ್ದಾನ ಅಂತ, ಅಷ್ಟು ಚೆನ್ನಾಗವನು ನನ್ನ ಮಗ, ಹೆಂಗೆ ಕಟ್ಕೊಂಡವನೆ ಅಂತ. ಅಯ್ಯೋ, ನಾನು ಅಂತ ಬಿಟ್ಟಿತ್ತೀರ ಕಣವ ನನ್ನ ಮಗನ್ನ. ಅದು ಯಾವ ಥರದಲ್ಲಿ ಪೂಸಿ ಮಾಡಿ ಪೂಸಿ ಮಾಡಿ ಕಾಸು ಕೊಟ್ಟು ಕಾಸು ಕೊಟ್ಟು ಪಾಠ ಮಾಡ್ಕೊಬಿಟ್ಲು ಅಲ್ಲಿಗೆ. ಇಲ್ಲ ನಾನು ಕಳಿಸ್ತಿದ್ದಿಲ್ಲ. ಅಯ್ಯೋ, ಏನಾದ್ರು ಮಾಡ್ಕೊಳ್ಳಿ ಹೋಗ್ ಮಗ, ನನಗಂತೂ ಹೇಳಿ ಹೇಳಿ ಸಾಕಾಯ್ತದೆ. ಭಾಳ ಬೇಜಾರಾಯ್ತು ನನಗೆ ಅವತ್ತೇ ಅವತ್ತೇ ನನಗೆ ಬೇಜಾರಾಯ್ತು ನನ್ನ ಮಗ. ಅಕ್ಕ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ ನೀವು. ನೀವು ಆದಷ್ಟು ಕಂಟ್ರೋಲಲ್ಲಿ ಇಡಬೇಕು, ಇಲ್ಲಾಂದ್ರೆ ಆಗಲ್ಲ. ಹ್ಞೂ ಸರಿ ಮಗ, ಆಯಿತು, ನೋಡ್ತೀನಿ ಬಿಡವ, ನೋಡ್ತೀನಿ. ಇನ್ನೇನು ಮಾಡೋಣ ಅಂತಾನೆ ನಾ ಅಂತಾನೆ ಏನು ಮಾಡೋಣ ಹೇಳು? ನಿಜವಾಗ್ಲೂ ಯಪ್ಪ, ಏನು ಹೇಳ್ಬೇಕು ಅಂತಲೇ ಅರ್ಥ ಆಯ್ಕಿಲ್ಲ ನಿಜವಾಗ್ಲೂ ಗೊತ್ತಾ ನನಗೆ ಅಷ್ಟೊಂದು ಬೇಜಾರಾಯ್ತದೆ. ಹೇಳ್ತೀನಿ, ಹ್ಞೂ ಮುಗಿತೀನಿ ಹೋಗಿ ಕ್ಯಾಕುಡ್ಸ್ಮಕ್ಕೆ. ಅಯ್ಯೋ, ಆಮೇಲೆ ನಾನು ಹೇಳ್ದೆ ಅಂತ ಹೇಳ್ಬಿಟ್ಟು ಅಕ್ಕ, ಆಮೇಲೆ ನಾನು ಬಿಡ್ತಾಳ ನನ್ನ ಮಗಳು ಚಾಡಿ ಹೇಳೋಳೆ ಹಂಗೆ ಹಿಂಗೆ ಅಂದ್ಕೊಂಡು ಫುಲ್ ಜಗಳ ಮಾಡ್ತಾಳೆ ಕಾಳಮ್ಮ. ಹ್ಞೂ ಪ್ಲೀಸ್ ಅಕ್ಕ, ನಮಗೂ ಅಂದ್ರೆ ಅಕ್ಕಪಕ್ಕದಲ್ಲಿ ಈ ಥರ ಎಲ್ಲ ಆಡಿದಾಗ ಬೇಜಾರಾಗುತ್ತೆ ಅಲ್ವಾ? ಅದಲ್ಲದೆ ನನ್ನ ಮುಂದೆನೇ ಬಂದು ಆಡ್ಕೋತಾರೆ ಪಾಪ, ಅದೊಂದು ತುಂಬ ಬೇಜಾರಾಯಿತು ನನಗೆ. ಹ್ಞೂ ಅದಕ್ಕೆ ಅಕ್ಕ ಪ್ಲೀಸ್ ಅಕ್ಕ, ಬೇಜಾರು ಮಾಡ್ಕೋಬೇಡಿ ನೀವು. ನಾನು ನಾನು ಇಲ್ಲಿ ಗಂಟೆ ಬಂದಿದ್ದೀನಿ ಅಂದ್ಬಿಟ್ಟು ಆಮೇಲೆ ನಮ್ಮ ಅಮ್ಮನ ಮೇಲೆ ಚಾಡಿ ಹೇಳ್ತಾರೆ ಅಂತ ಅನ್ಕೋಬೇಡಿ ಅಕ್ಕ, ನಿಮ್ಮ ಒಳ್ಳೇದು ಕೇಳಿದ್ದು ನಾನು. ಅಯ್ಯೋ ನಿಜ ಸುಮ್ಕಿರವ, ಎಷ್ಟು ಇರ್ತಾನೆ ಯಾಕೆ ಇದ್ರೆ ನಮ್ಮ ತಾವಿರ್ತದೆ, ಅದನ್ನು ಮಡಿಕೊಂಡು ಇನ್ನೊಬ್ರ ಮೇಲೆ ದುರಂಕಾರ ಆಡಬೇಕು ಅನ್ನೋದು ಏನಿದ್ದದು? ಆ ಬುದ್ಧಿ ಕಂಡೆ ತಾನೇ ನನಗೆ ಬಾಡಿಗೆ ಮನೆ ಇರಬೇಕು ಅನ್ನೋದು ಏನಿದ್ದದು ಹೇಳು?
ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿದ್ದೆ ನಾನು. ನಾನು ಯಾವ ದುಡ್ಡು ಮುಟ್ಟಿಲ್ಲ ಕಣ, ನಾನು ಯಾವ ದುಡ್ಡು ಮುಟ್ಟಿಲ್ಲ. ನಿಜವಾಗ್ಲೂ ನಾನು ಮಾಡ್ಕೊಂಡಿದ್ದು ಒಂದು ತಪ್ಪಿಂದ ನನ್ನ ಜೀವನನೇ ಹಾಳ ಹಾಳು ಬಿದ್ದೋಯ್ತು ಮಗ. ಈಗ ಈಗಿರೋ ಥರದಲ್ಲಿ ಈ ಥರ ಕಷ್ಟ ಸುಖ ಅಡ್ಜಸ್ಟ್ ಮಾಡ್ಕೊಂಡು ನಾನು ಗಂಡ ಮನೆ ಮೊದಲನೇ ಗಂಡ ಮನೆ ಇದ್ಬಿಟ್ಟಿದ್ರೆ ಈ ಥರ ತೊಂದರೆನೇ ಇರ್ತಿತ್ತಿಲ್ಲ ನನಗೆ. ಹೌದೌದು, ಗೋವಿಂದನ ಜೊತೆ ಆರಾಮಾಗಿರ್ಬೋದಾಗಿತ್ತು ನೀವು. ಏನು ಮಾಡಿ ಅವ್ವ, ಏನು ಮಾಡಿ? ಅಯ್ಯೋ ಸುಮ್ಮನೆ ಎಲ್ಲ ನಮ್ಮ ಮನೆ ಬರ ಅಂದ್ಕೊಂಡು ಆಳ್ ಮನೆ ಅದೇ ಅದಕ್ಕೆ ತಾನೇ ನನ್ನ ಗಂಡ ಸಂಪಾದನೆ ಮಾಡೋಕ್ಕಿಲ್ಲ, ನನ್ನ ಗಂಡ ದುಡ್ಡು ಸಂಪಾದನೆ ಮಾಡೋಕ್ಕಿಲ್ಲ ಅಂದ್ಕೊಂಡು ದುಡ್ಡು ವ್ಯಾಮೋಹಕ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು. ಆ ದುಡ್ಡು ಸಮಸ್ಯೆ ಬೇಡ ಅನ್ಕೊಂಡು ನಾನು ಅದಕ್ಕೆ ಕಣವ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ದಂಗೆ ಹಿಂಗಿರೋದು. ಸರಿ ಅಕ್ಕ, ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಬಂದು ಹೇಳೋಣ ನೋಡೋಣ ಪಾಪ ಅಂದ್ಕೊಂಡು ಹೇಳ್ದೆ. ಇನ್ನೂ ಮಾನ ಮರ್ಯಾದೆ ಜಾಸ್ತಿ ಹೋಗೋಕ್ಕಿಂತ ಮುಂಚೆ ನೀವು ಸರಿ ಮಾಡ್ಕೊಳ್ಳಿ ಅಕ್ಕ. ಅಟ್ಲೀಸ್ಟ್ ನಿಮ್ಮ ಮಗ ಸೊಸೆಯಾರು ತಂದು ಇಟ್ಕೊಳ್ಳಿ. ಇಲ್ಲ ಕಣ್ಮಗ ಉಗಿತೀನಿ, ಹಿಂಗೆ ಮಾಡಿದ್ಯಲ್ಲ ಸರಿ ಅಂತ. ಅಷ್ಟು ಬಿಟ್ರೆ ನಾನು ಯಾವುದೇ ಕಾರಣಕ್ಕೂ ನಾನು ನನ್ನ ಮಗ ಸೊಸೆ ತಂದು ಇಟ್ಕೊಳಕಿಲ್ಲ ಕಣವ. ನನ್ನ ಮಾತು ಕೇಳಿದೆ ನಾನು, ನಾನು ಹೇಳಿತ್ತವಾಗಿದ್ದಾನ. ಆ ಹುಡುಗಿ ನೋಡ್ದಲ್ಲಿ ಚೆನ್ನಾಗಿದ್ದದ, ಸ್ವಲ್ಪನೂ ಚೆನ್ನಾಗಿಲ್ಲ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ನಗು, ನಮ್ಮ ಅಕ್ಕ ಪಕ್ಕದ ಮನೆಯವರೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡ್ತಿದ್ರು ಅಕ್ಕ, ಸ್ವಲ್ಪನೂ ಚೆನ್ನಾಗಿಲ್ಲ ಹುಡುಗಿ, ಏನು ಹಿಂಗೆ ಮಾಡ್ಕೊ ಬಂದಿದ್ದಾಳೆ ಕಾಳಮ್ಮ ಅಂದ್ಬಿಟ್ಟು. ಅದಲ್ದೇ ಅವತ್ತು ರೆಡಿ ಮಾಡಿ ಒಡವೆ ಎಲ್ಲ ಹಾಕ್ಸ್ಬಿಟ್ಟು ಹೊರ್ಗಡೆ ನಿಲ್ಸ್ಕೊಂಡು ಜನಕ್ಕೆಲ್ಲ ಖುಷಿ ಬೈನಿಲ್ಲ ಅಕ್ಕ, ಎಲ್ಲ ನೋಡಲಿ ಅಂದ್ಬಿಟ್ಟು ನೋಡಿಬಿಟ್ಟು ಇಂಥ ಮೊಮ್ಮಗಳಿಗೆ ಇಂಥ ಮೊಮ್ಮಗಳಿಗೆ ಈ ಥರ ಹುಡುಗಿ ಮದುವೆ ಮಾಡ್ಬಿಟ್ಟು ಈ ಥರ ಓರಾಗ ಆಡ್ತಾಳಲ್ಲ ಕಾಳಮ್ಮ ಅಂತ ಹುಸಿ ನಗಿಲಿಲ್ಲ ಅಕ್ಕ. ನಿಜವಾಗ್ಲೂ ತುಂಬ ಬೇಜಾರಾಯ್ತು ನನಗೆ. ಸರಿ ಕಣವ, ಹೋಯ್ತೀನಿ, ಅವಳಿಗೆ ಗಾಳಿಗಾರ ತೆಗಿತೀನಿ. ಈ ಸುಮ್ಕಿರು ಅಕ್ಕ, ನಾನು ಹೇಳ್ದೆ ಅಂತ ಮಾತ್ರ ಹೇಳ್ಬೇಡಿ. ಸರಿ ಬಿಡವ, ಆಯಿತು, ಹಾಂ ಹೇಳಕ್ಕಿಲ್ಲ. ಅವ್ವ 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 ಮಗ ಎಲ್ಲೋಗಿದವ ಎಲ್ಲೋಗಿದೆ ನೆನೆ ದಿವಸ? ನಾನು ಎಲ್ಲರೂ ಹೋಯ್ತೀನಿ. ಏನಿಂದು ಏನವ ನಿಂದು ಅವತಾರ ನಿಂದು? ಅಲ್ಲ ಫಂಕ್ಷನ್ ಕಾರ್ಡ್ ಹೇಳು, ಹೋಗಿ ನೀನು ಇನ್ವಿಟೇಷನ್ ಕಾರ್ಡ್ ಮಾಡಿಸ್ಬಿಟ್ಟು ತಗೊಂಡೋಗಿ ಕೊಟ್ಬಿಟ್ಟು ಬನ್ನಿ ಮದುವೆಗೆ ಅಂತ, ಮದುವೆ ಮಾಡಿಯೋ ರಿಸೆಪ್ಷನ್ ಮಾಡಿಯೋ ಬನ್ನಿ ಅಂತ ಪ್ರೀತಿಯಿಂದ ಕರಿಬೇಕು. ಓಟ್ನಲ್ಲಿ ಓಟ್ಗಳು ಕೇಳಂಗೆ ಕ್ಯಾನ್ವಾಸ್ ಮಾಡ್ಕೊಂಡು ಹೋಗ್ಬೇಕಾ ನೀನು? ಅಯ್ಯೋ ಮಗ, ಹಾಲೆಂಟ್ ಹಾಕ್ಬಿಟ್ರೆ ನನ್ನ ಸಾವಂತಿ ಮಕ್ಕಳು ಯಾವಳು ಬಂದಿದ್ರು ಚಾಡ್ಬಿಟ್ಟು ಮುಂಡೆ ಚಾಡಿ ಹೇಳಕ್ಕೆ. ಅಯ್ಯೋ ಅರ್ಥ ಮಾಡ್ಕೊ. ಈಗ ಆ ಮುಂಡೆ ನಿಂಗೆ ಚಾಡಿ ಹೇಳಲ್ಲ ಆ ಗುರ್ಸಟ್ಟಿ ಅವಳೆ ನನ್ನ ಸಾವಂತಿ ಹೇಳಲ್ಲ. ಅವಳಂಗೆ ಒಂದೂರಲ್ಲಿ ಎರಡೂರಲ್ಲಿ ನಂಟ್ರಿದ್ದಾರೆ ನನಗೆ, ಸುತ್ತ ಮುತ್ತ ಹತ್ತೂರಲ್ಲಿ ನಂಗೆ ಬೇಕಾದಾರ ಅವ್ರೆ. ಎಲ್ರಿಗೂ ಹೋಗಿ ಹೆಂಗೆ ಕಾರ್ಡ್ ಕೊಡೋಕ್ಕದು? ಹದಿನೈದನೇ ತಾರೀಕಿಗೆ ಫಂಕ್ಷನು. ಹಾಂ ಹೆಂಗವ ಅಲ್ಲಿ ಗಂಟೆ ಹಂಚಕ್ಕಾಗದ, ಅದಕ್ಕೆ ಒಟ್ಟಿಗೆ ಕ್ಯಾನ್ವಾಸ್ ಮಾಡಿಬಿಟ್ಟೆ. ಥೂ, ನಿಮಗೆ ಮಾನ ಮರ್ಯಾದಿನ ಇಲ್ಲ ನಿಮಗೆ, ನಿನ್ನಿಂದ ನನಗೆ ನೆಮ್ಮದಿನೇ ಇಲ್ಲ ನನಗೆ. ನಿಜವಾಗ್ಲೂ ನಿನ್ ಕೂಟ ಆಡೋಕ್ಕಾಗಿಲ್ಲ ನನಗೆ. ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು. ಬೇಡ ಸುಮ್ಕಿರವ, ಬೇಡ ದುಡುಕ್ ಬೇಡ ಕಣ್ಣಿ. ಸತ್ತೋದ್ಮೇಲೆ ಮುಗೀತು ಕಣ್ಣೆ ಒಂದೇ ಸತಿ. ಇನ್ನು ಬಾ ಅಂದ್ರೆ ಬಂದಿಯಾ, ಬಾ ಅಂದ್ರೆ ಬಂದಿಯವ, ಸತ್ತೋದ್ಮೇಲೆ ಇನ್ನೂ ಬರೋಕ್ಕಾಗದ್ನೇ. ಏನೇ ಕಷ್ಟ ಬರಲಿ ಸುಖ ಬರಲಿ ಏನು ಬಂದ್ರು ಇದ್ದು ಜಯಿಸ್ಬೇಕು ಗೊತ್ತಾ ಮಗ. ನಿಮ್ಮ ಅತ್ತೆ ಬಂದಿದ್ದೆ ಕಾಪಿ ಕಾಯಿಸ್ಕೊ ಬಾ. ಕಾಪಿ ಯಾರು ಕುಡಿಯಕ್ಕೆ ಬಂದಿದಾರೆ ಇಲ್ಲಿ? ನಿಮ್ ಕಾಪಿ ಕುಡಿಯಕ್ಕೆ ಬಂದಿದ್ದ ನಾನು. ನಿಮ್ಮಿಂದ ನಾನು ನಿಜ ಹಿಂಗೆ ಆಡ್ತಾರೆ, ನಾನು ಊರು ಬಿಟ್ಟು ಬೇರೆ ಊರಿಗೆ ಹೊಂಟೋಗ್ತೀನಿ. ಎಲ್ಗೋದಿಯೇ? ಪಕ್ಕದೂರಲ್ಲಿ ಬಿಡಿ, ಅಲ್ಲೇ ನಾನು ಒಂದು ಮನೆಯದೇ ಹುಡುಕೊಟ್ಟನು, ಬಾಡಿಗೆ ಮನೆ ಮಾಡ್ಕೊಟ್ಟನು. ಮಗಳು ಬಾಳೆ ಹೆಂಗಾರ ಹಾಳ್ಬಿದ್ದೋಲಿ ಎಲ್ಲಾರು ಸಾಯ್ಲಿ ಒಟ್ಟಿಗೆ ನೀನು ನೀನು ಮಾಡೋ ಸೋಕಿಯ ನೀನು ಮಾಡಲೇಬೇಕು, ಬದಲಾವಣೆ ಮಾಡ್ಕೊಳಕ್ಕಿಲ್ಲ ನೀನು. ಆ ದೇವರೇ ಬಂದು ಭಗವಂತನೇ ಬಂದು ಹೇಳಿದ್ರು ಕಳಮ ನೀನು ಇಲ್ಲಿ ಹಿಂಗಿರೋ ಸರಿನ ನೀನು ಬದಲಾಗು ಅಂದ್ರೂ ನಾನು ಬದಲಾಗಕ್ಕಿಲ್ಲ ಕಣೆ ಮಗ, ಆಯ್ತಾ? ನಾನು ದುಡ್ಡು ನನ್ನ ಇಷ್ಟ ಕಣಿ. ಯಾರು ನಾನು ಸಾವ್ತಿನ ನೀನು ಚಾಡಿ ಕೊಟ್ಟಳ ಅಲ್ಲಿ ಓಪರ್ ಮುಂಡೆ ಇಳಿಸ್ತೀನಿ. ಫಂಕ್ಷನ್ ಹಸಿ ಮುಗಿಲಿ, ಆ ಮುಂಡೆಗೆ ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳಿತೀನಿ ನಾನು. ನೋಡ್ನೆ, ನನ್ನ ದುಡ್ಡು ನನ್ನ ಇಷ್ಟ. ನೀನು ಅಂತಳು ಆಗಿದ್ರೆ ನಮಗೂ ಏನಾರು ಮಾಡಲಿ, ನಮಗೂ ಕಾರ್ಯ ಮಾಡ್ತದೆ ಕಣ ಗುರ್ಸಟಿ ಚಾಡಿ ಹೇಳಕ್ ಬಂದಿದ್ಯಲ್ಲ ಅಂತ ಉಗಿದ್ ಕಳ್ಸುವೆ. ಯಾರು ಮಗಂದ ರಿಸೆಪ್ಷನ್ ಮಾಡ್ತಿದ್ದಾನೆ? ಸರಿ ಆಯಿತು, ಅವೆಲ್ಲ ಬಿಟ್ಟಾಕು. ಇರು ಇಲ್ಲೇ ಇರು, ಫಂಕ್ಷನ್ ಗಂಟೆ ಫಂಕ್ಷನ್ ಮುಗಿದ್ಮೇಲೆ ಹೋಗಿವಂತೆ. ಅವ್ರು ಇವ್ರ ಮಾತಾ ಮಗ ಹೇಳ್ತೀನಿ ಕೇಳು, ಹೇಳ್ತಾರೆ. ಅವನು ಮಗಳು ಚೆನ್ನಾಗವ್ರಲ್ಲ, ಮಾತುಕತೆ ಎಲ್ಲ ಅವರೇ. ಈಗ ಹೆಂಗೋ ಮನೆ ಬಿಡಿಸ್ಬಿಟ್ರು ಮುಂಡರು ಚಾಡಿ ಹೇಳಿ ಹೇಳಿ ಆಯ್ತಾ. ಅವ್ರ ಮಾತ ನೀನು ಕೇಳಿದ್ರೆ ನಮ್ಮ ಮನೆ ಹಾಳು ಮಾಡ್ಬಿಡ್ತಾರೆ ಕಣವೆ. ಚಾಡಿ ಹೇಳೋರು ಮತ್ತೆ ಕೇಳ್ಕೊಂಡು ಕೂತ್ಕೊಂಡಾರ ಹೇಳು. ಚಾಡಿ ಮಾತು ಕೇಳಿ ಎಷ್ಟು ಮನೆಗಳು ಹಾಳಾಗಿದಾವು. ಹೊಸ ಅರ್ಥ ಮಾಡ್ಕಡೆ ಮಗ, ಹಿಂಗಾದ್ರೆ ಹಂಗೆ ಮಾಡೋದು. ಹೋಗು ಹೋಗು, ನಿನ್ ಕುಟೆ ಯಾರೋ ನಿನ್ ಕುಟ್ ಮಾತಾಡಕಂದ್ ನನಗೆ ನನಗೆ ಬುದ್ಧಿ ಇಲ್ಲಕತ್ ನನಗೆ. ಇದೊಂದೇ ನೋಡು, ನೀನು ಬುದ್ಧಿ ಇಲ್ಲ ಅಂತ ಹೇಳ್ದಲ್ಲ, ಇದೊಂದೇ ನೀನು ಒಳ್ಳೆ ಮಾತು ನಿಜವಾದ ಮಾತು ಹೇಳಿರೋದು. ಬುದ್ಧಿ ಇದ್ರೆ ನೀನು ಇಷ್ಟು ರಾತ್ರಿ ಮನೆ ಬಿಟ್ಬಿಟ್ಟು ಕಂಡವ್ರಿಗೆ ಬಾಡಿಗೆ ಕೊಟ್ಟು ಉದ್ಧಾರ ಮಾಡಕ್ ಹೋಗ್ತಿದ್ನೆ. ಹೇಳೋರು ಸಾವಿರ ಹೇಳಿ ಕಣೆ, ನಮ್ಮ ಮನ್ಸಿಗೆ ನಾವು ಸರಿಯಾಗಿರ್ ಸಾಕು, ನಮ್ಮ ಮನ್ಸಿಗೆ ನಾವು ಖುಷಿ ಕೊಟ್ರು ಸಾಕು. ಅವಳ ನೆನ್ಕತ್ತಾಳೆ ಇವಳ ನೆನ್ಕತ್ತಾಳೆ ಅಂದ್ರೆ ನಾವು ಜೀವನ ಮಾಡಕ್ಕಾಗದ್ನೇ? ಹೇಳ್ತೀಯಲ್ಲ, ಇರೋದಿನ ಎಷ್ಟು ಟೈಮ್ ಇದ್ದದ್ದು ಟೈಮ್ ಇಲ್ಲ. ಸುತ್ತಮುತ್ತ ಹತ್ತೂರವರೆಗೂ ಹೇಳಕ್ಕಾಗತ್ತೆ. ಅದಕ್ಕೆ ಕ್ಯಾನ್ವಸ್ ಮಾಡಿದೆ ಎಲ್ಲ ಚೆನ್ನಾಗಿ ಮಾತಾಡಿದ್ರಲ್ಲ ನೋಡು, ಯಾವ ಥರ ಜನ ಸೇರಿಸ್ತೀನಿ ಫಂಕ್ಷನ್ಗೆ ಅಂತವೆ. ಬರ್ತಾರೆ ಬರ್ತಾರೆ, ನೀನು ಕರೆದಿರೋ ಚನಕ್ಕೆ ಊರಲ್ಲೆಲ್ಲ ಬರ್ತಾರೆ ನೋಡಿ ಸುಮ್ಕಿರು. ಏನಾರು ಮಾಡ್ಕೋಟ್ಕೆ ನಿನ್ಗೆ ಹೇಳಕ್ಕಾಕಿಲ್ಲ ಕಣವ ನಿಜವಾಗ್ಲೂ. ನೀನು ಬುದ್ಧಿ ಅಂತ ಒಂಚೂರು ಇಲ್ಲ. ಹ್ಞೂ ಥೂ, ನಿಮ್ಗಳ್ಗೆ ಹೇಳೋದಕ್ಕೆ ನಮಗೆ ಲೂಜ್ ಬಂದ್ಬಿಡ್ತದೆ. ಅಯ್ಯೋ ಲೂಜು ಪಾಜು ಬರ್ಸ್ಕೊಬೇಡ, ಬಾ ಇರ್ ಬಾ, ಫಂಕ್ಷನ್ ಕಡೆ ಗಂಟವ ಬನ್ನಿ ಮಾತಾಡ್ಸಿ. ಸೊಸೆಯ ಬೆಣ್ಣು ಎಷ್ಟು ಚೆನ್ನಾಗದೆ ಗೊತ್ತೇ, ಎಷ್ಟು ಚೆನ್ನಾಗಿ ಭಾವನೆ ಮಾಡ್ತದೆ ಅಂತ ಗೊತ್ತಾ? ಅಜ್ಜಿ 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 ಅನ್ಕೊಂಡು ನಿನ್ ಹೊಟ್ಟೆ ಸುತ್ತದೆ. ಅದಕ್ಕಿಂತ ಇನ್ನೇನಾಗ್ಬೇಕು ನಿಮಗ? ನಿನ್ನು ಹಂಗೆಯೇ ಅಯ್ಯೋ ಅತ್ತೆ ಬರ್ನಿಲ್ವಲ್ಲ ಅಂತ ಬೇಜಾರು ಮಾಡ್ಕೊತಿದ್ಲು ಕಣೆ ಮಗ. ಕರೆನ ಮಾತಾಡ್ತೀಯಾ? ನಿನಗೆ ಸರಿಯಾಗದ್ ನಿನಗೆ. ನೀನು ಮಾಡ್ಕೊಂಬಂದಿರೋದು ಇಷ್ಟಪಟ್ಟು ಅದಕ್ಕೆ ನಿಂಗೆ ಚೆನ್ನಾಗದ, ನಂಗೆ ಚೆನ್ನಾಗಿಲ್ಲ. ನಾನು ಮಾತಾಡ್ಸೋಕಿಲ್ಲ ಅವಳನ್ನ. ತಂದೆ ತಾಯಿಗೆ ನೇ ಮೋಸ ಮಾಡ್ಬಿಟ್ಟು ನಿನ್ಗೆ ಹೇಳ್ದಂಗೆ ನಾನು ಓಡೋಗಿ ಗೋವಿಂದನ ಕೊಟ್ಟೆ. ನಾನು ಜೀವನದಲ್ಲಿ ಹೆಂಗೆ ಅನ್ಭವಿಸ್ತೆ ಹೇಳು. ಹಂಗೆ ಅವಳುವೆ. ಅವ್ರು ಎಷ್ಟು ಕಷ್ಟಪಟ್ಟು ಸಾಕಿದಾರೋ ಸಲ್ವಿದಾರೋ. ನಿನಗೆ ಬುದ್ಧಿ ಇಲ್ವವ ನಿನಗೆ? ಓಣೆ ನಿನ್ನಂತ ದಡ್ಡಿಯ ಇಡೀ ಊರಲ್ಲಿ ಹುಡ್ಕರು ಸಿಗಕ್ಕಿಲ್ಲ ಅಂತ ಹುಟ್ಟು ದಡ್ಡಿ ನೀನು, ಸತ ದಡ್ಡಿ ನೀನು. ಹ್ಞೂ ಆಯ್ತಾಯ್ತು ಬಿಡು, ನಾನು ದಡ್ಡಿನೇ, ನೀನೇ ಬುದ್ಧಿವಂತೆ ಕತೆ. ಎಲ್ಲರೂ ಹಂಗೆ ಅಂತಾರೆ, ಕಾಳಿ ಬುದ್ಧಿವಂತೆ ಬುದ್ಧಿವಂತೆ ಅಂತವೆ. ಅದೇ ನಿಂತ ದುಡ್ಡದೆ ಅಂತ ಉಬ್ಬಿಸ್ಬೇಕು ಅಷ್ಟೇ. ಏನಾದ್ರು ಮಾಡ್ಕವ, ನನಗೇನು. ಒಟ್ಟಿಗೆ ನಮ್ಮ ಮಾನ ಮರುವದಿ ಕಳೆ ಗಂಟವ, ನಿಮ್ಗೆ ಸಮಾಧಾನ ಇಲ್ಲ. ಏ ಓಣೆ ಆಯ್ತು, ಬಣೆ ಬಣೆ ಉಂಡುಟೋಗು ಊಟವ. ಕೊಟ್ಟು ಮಾತಾಡೋ ಹುಚ್ಚು ಬಂದ್ಬಿಡ್ತದೆ, ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.